ಸರಪಾಡಿ ಶ್ರೀ ಶರಭೇಶ್ವರ ದೇವಸ್ಥಾನಕ್ಕೆ ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದ್ದಾರೆ. ಬಳಿಕ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಶ್ರೀ ರಕ್ತೇಶ್ವರಿ ದೇವಸ್ಥಾನದ ಸಂಪರ್ಕ ರಸ್ತೆ ಅಭಿವೃದ್ಧಿಗೆ ಸಹಕರಿಸುವಂತೆ ವಿನಂತಿಸಲಾಯಿತು. ಪ್ರಧಾನ ಅರ್ಚಕ ಶಂಕರನಾರಾಯಣ ಹೊಳ್ಳ ಅವರು ಪ್ರಾರ್ಥಿಸಿ ಪ್ರಸಾದ ನೀಡಿದರು. ಕುಸುಮಾಕರ ಶೆಟ್ಟಿ ಕುರಿಯಾಳ ಹಾಗೂ ಸರಪಾಡಿ ಅಶೋಕ್ ಶೆಟ್ಟಿ ಅವರು ಸಂಸದರನ್ನು ಕ್ಷೇತ್ರದ ವತಿಯಿಂದ ಗೌರವಿಸಿದ್ದಾರೆ. ಎ ಗೋವಿಂದ ಪ್ರಭು, ಸುದರ್ಶನ್ ಬಜಾ, ದಿನೇಶ್ ಅಮ್ಟೂರು, ರಶ್ಮಿತ್ ಶೆಟ್ಟಿ ಕೈತ್ರೋಡಿ, ಅಭಿಷೇಕ್ ಶೆಟ್ಟಿ ಕುಳಾಲು ಸಂಸದರ ಜೊತೆಗಿದ್ರು. ಇನ್ನು ಈ ಸಂದರ್ಭದಲ್ಲಿ ಕ್ಷೇತ್ರದ ಪ್ರಮುಖರಾದ ರಾಮಣ್ಣ ಶೆಟ್ಟಿ ಕಲ್ಕೊಟ್ಟೆ, ಉಮೇಶ್ ಆಳ್ವ ಕೊಟ್ಟೊಂಜ, ಸುರೇಂದ್ರ ಪೈ, ಗಿರಿಧರ್ ಮಠದ ಬೆಟ್ಟು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಕ್ಷೇತ್ರಕ್ಕೆ ಪ್ರಥಮ ಬಾರಿಗೆ ಆಗಮಿಸ್ತಾ ಇದ್ದಾರೆ.
ಹೌದು.
ತುಂಬಾ ಕೆಲಸ ಕಾರ್ಯಗಳು ಬಾಕಿ ಇದೆ.
ಆ ಶುಭ ದಿನದಲ್ಲಿ ನೀವು ಇವತ್ತು ಸಾನ್ನಿಧ್ಯಕ್ಕೆ ಆಗಮಿಸಿದಿರಿ. ಸಂಸದರಾಗಿ ಆಗಮಿಸಿದ ಆ ಪ್ರಕಾರ ಸಪರಿವಾರ ಸಹಿತ ಶರಭೇಶ್ವರ ದೇವರು ಪ್ರಸನ್ನಚಿತ್ತರಾಗಿ ಅಶೋಕನು ಹೇಳಿದ ಮಾತು ಕೂಡ ಅದೇ ರೀತಿ ನೀವು ಮಾಡುವಂತಹ ವ್ಯವಹಾರ ಕ್ಷೇತ್ರದೊಂದಿಗೆ ವಿಶೇಷವಾಗಿ ಆ ಪ್ರಜೆಗಳ.